ಕರುಣೆಯ ಸಾಗರ ಯೇಸುವೆ, ಒಲುಮೆಯ ಆಗರ ಯೇಸುವೆ, ನಿಮ್ಮ ಪಾರ್ಶ್ವದಿ ಸುರಿದ ರಕ್ತದಿಂದ, ನಿಮ್ಮ ಪಾರ್ಶ್ವದಿ ಹರಿದ ಜಲದಿಂದ ನಮ್ಮನು ರಕ್ಷಿಸಿರಿ.
ಪ್ರತಿಯೊಬ್ಬ ಸಂತನಿಗೂ ಒಂದು ಕತ್ತಲ ಹಿನ್ನೆಲೆ ಇದೆ. ಅದೇ ರೀತಿಯಲ್ಲಿ ಪ್ರತಿಯೊಬ್ಬ ಪಾಪಿಗೂ ಒಂದು ಸುಂದರ ಭವಿಷ್ಯವಿದೆ ಎಂಬ ಮಾತನ್ನು ನಾವೆಲ್ಲರೂ ಕೇಳಿದ್ದೇವೆ. ದೇವರು ಅಂದು ಮನುಷ್ಯನ ಮೇಲೆ ದಯೆ ತೋರಿ ಆತನನ್ನು ಕ್ಷಮಿಸಿದ ಮೇಲೆಯೇ ಸ್ವರ್ಗದಲ್ಲಿರುವ ವ್ಯಕ್ತಿಗಳು ಸಂತರುಗಳಾದದ್ದು. ದೇವರು ಮನುಷ್ಯನ ಮೇಲೆ ದಯೆ ತೋರದೆ ಇದ್ದಿದ್ದರೆ ಇಂದು ಸ್ವರ್ಗ ಖಾಲಿಯಾಗಿ ಇರುತ್ತಿತ್ತು. ಕ್ರಿಸ್ತರ ದೈವಿಕ ಕರುಣೆ ನಮ್ಮನ್ನು ಸದಾ ಕಾಯುತ್ತಾ ರಕ್ಷಿಸುತ್ತಾ ಬಂದಿದೆ. ಕ್ರಿಸ್ತರ ದೈವಿಕ ಕರುಣೆ ಪಾಪಿಗಳಾದ ನಮ್ಮ ಮೇಲೆ ಹರಿಯಲಿ ಎಂದು ಭರವಸೆಯಿಂದ ಪ್ರಾರ್ಥಿಸೋಣ.
ಕರುಣೆಯ ಸಾಗರ ಯೇಸುವೆ, ಒಲುಮೆಯ ಆಗರ ಯೇಸುವೆ, ನಿಮ್ಮ ಪಾರ್ಶ್ವದಿ ಸುರಿದ ರಕ್ತದಿಂದ, ನಿಮ್ಮ ಪಾರ್ಶ್ವದಿ ಹರಿದ ಜಲದಿಂದ ನಮ್ಮನು ರಕ್ಷಿಸಿರಿ. ಆ ಮರೆಯೊಳು ನಾವೆಲ್ಲ ಆಶ್ರಯ ಪಡೆಯಲು ಅನುಗ್ರಹಿಸಿ. ಕರುಣೆಯ ಸಾಗರ ಯೇಸುವೆ, ಒಲುಮೆಯ ಆಗರ ಯೇಸುವೆ.